ಬಾ ಶಾಂತೇಶ, ನಾವು ನಿನ್ನ ದಾರಿಯನ್ನೇ ಕಾಯುತ್ತಿದ್ದೀವಿ. ಹಾ, ನಿನ್ನ ಮುದ್ದು ಮಗು ಬಾಲು ವಿಧಿಯ ಕೈಯಾಟಕ್ಕೆ ಸಿಲುಕಿ ಸತ್ತು ಹೋದನಪ್ಪ, ಸತ್ತು ಹೋದ.
ಆ ವಿಷಯವನ್ನು ಆಗಲೇ ಪೊಲೀಸರು ನನಗೆ ತಿಳಿಸಿದ್ದಾರೆ ಇನ್ಸ್ಪೆಕ್ಟರ್. ಆದರೆ ನನ್ನನ್ನು ಈ ಸ್ಮಶಾನಕ್ಕೆ ಕರೆಸಿದ ಕಾರಣ ಏನಂತ ಕೇಳಬಹುದೇ?
ಏನು ಶಾಂತೇಶ ಹೀಗೆ ಮಾತನಾಡುತ್ತಿರುವೆ? ನಿನ್ನ ಮಗು ಸತ್ತ ಬಗ್ಗೆ ನಿನಗೆ ದುಃಖವೆನಿಸಲಿಲ್ಲವೇ?
ದುಃಖ? ದುಃಖ ಸಾಕಷ್ಟಿದೆ ಇನ್ಸ್ಪೆಕ್ಟರ್, ಸಾಕಷ್ಟಿದೆ. ಆದರೆ ಏನು ಮಾಡೋದು, ನನ್ನವರಂತ ನಿಮ್ಮನ್ನು ನಂಬಿ ನನ್ನ ಕಂದನನ್ನು ನಿಮಗೆ ಒಪ್ಪಿಸಿ ಹೋದನಲ್ಲ. ಆದರೆ ಇಂದು ಅವನನ್ನು ಸ್ಮಶಾನದಲ್ಲಿ ಹೂಳಲು ಸಿದ್ಧರಾಗಿದ್ದೀರಲ್ಲ, ನೀವೇನು ಮನುಷ್ಯರು ಅಥವಾ ಪ್ರಾಣ ತೆಗೆಯುವ ಕಟಕರು? ನನಗೊಂದು ಅರ್ಥವಾಗುತ್ತಿಲ್ಲ ಇನ್ಸ್ಪೆಕ್ಟರ್, ಅರ್ಥವಾಗುತ್ತಿಲ್ಲ.
ಅಣ್ಣ ಬೇಡಣ್ಣ, ನಮ್ಮನ್ನ ಅಷ್ಟೊಂದು ಕೀಳುವಾಗಿ ನೋಡ್ಬೇಡ. ನೋಡು, ನಿನ್ನ ಮಗುವನ್ನು ಕೊಂದವರು ನಾವಲ್ಲ, ನಾವಲ್ಲ.
ಸಾಕು ಸುಮ್ಮನಿರಮ್ಮ. ನೀನು ನನ್ನ ಒಡ ಹುಟ್ಟಿದ ತಂಗಿಯಲ್ಲ, ನನ್ನ ಹೆತ್ತ ತಾಯಿ ಅಂತ ನಂಬಿ ನನ್ನ ಕಂದನನ್ನು ನಿನ್ನ ಮನೆಯಲ್ಲಿ ಬಿಟ್ಟು ಹೋಗಿದ್ದನಲ್ಲ, ಇಂದು ಅವನನ್ನು ಸಾವನ್ನಪ್ಪುವಾಗೆ ಮಾಡಿದ್ರಲ್ಲ, ಈಗಲಾದ್ರೂ ನಿಮ್ಮ ಮನಸ್ಸಿಗೆ ಶಾಂತಿ ಆಯ್ತೆ?
ನೋಡು ಶಾಂತೇಶ್, ಸ್ವಲ್ಪ ಸಮಾಧಾನ ಮಾಡಿಕೊಳ್ಳಿ. ನಿಮ್ಮ ಮಗಳು ಸಾವಿಗೆ ಕಾರಣ ನಿಮ್ಮ ತಂಗಿ ಹಾಗೂ ಇನ್ಸ್ಪೆಕ್ಟರ್ ನಿಮ್ಮ ಭಾವನವರಲ್ಲ. ಯಾಕೆ ಸಂತೋಷ್, ನಿಜವನ್ನೇ ಹೇಳ್ತಾ ಇದ್ದೇನೆ, ಇವರಿಬ್ರು ನಿರಪರಾಧಿಗಳು, ನಿರಪರಾಧಿಗಳು.
ಹೌದು ಶಾಂತೇಶ್, ನಿಮ್ಮ ಮಗನಿಗೆ ಪೇಡೆಯಲ್ಲಿ ವಿಷ ಹಾಕಿ ತಿನ್ನಿಸ್ಬಿಟ್ರು ಈ ಪದ್ಮಾದೇವಿ.
ಸಾಕು ಬಾಯಿ ಮುಚ್ಚಿ ಪಾಪಿಗಳೇ. ನನ್ನ ಮಗುವಿಗೆ ವಿಷ ಹಾಕಿಸಿ ಕೊಂದು ಹಾಕಲು ಅವನೇನು ನಿಮ್ಮ ಪಾಲಿನಲ್ಲಿ ಪಾಲು ಬೇಡಲು ಬಂದಿದ್ನ ಪದ್ಮಾದೇವಿ?
ನನ್ನ ಮೇಲಿದ್ದ ನಿಮ್ಮ ಅಗೆತನವನ್ನು ಸಾಧಿಸಿಕೊಳ್ಳುವುದಕ್ಕೋಸ್ಕರ ಏನು ಅರಿಯದ ನನ್ನ ಕಂದನನ್ನು ಜನ್ಮವನ್ನು ತೆಗೆದುಕೊಂಡಿರಲ್ಲ. ಈಗಲಾದರೂ ತೀರಿತೆ ನಿಮ್ಮ ಛಲ. ನೀವು ನಿಜವಾಗಲು ಛಲವಂತ ಹೆಣ್ಣು ಪದ್ಮಾದೇವಿಯವರೇ, ಛಲವಂತ ಹೆಣ್ಣು. ನಿಮ್ಮಂತ ಹೆಣ್ಣು ಮಕ್ಕಳೇ ಈ ಸಮಾಜದಲ್ಲಿ ತುಂಬಿಕೊಂಡಿದೆ ಪದ್ಮಾದೇವಿಯವರೇ, ತುಂಬಿಕೊಂಡಿದೆ.
ನೋಡು ಶಾಂತೇಶ, ಈ ರೀತಿ ನೀನು ಕಣ್ಣೀರು ಹಾಕುತ್ತಾ ಕುಳಿತರೆ ಸತ್ತ ಮಗು ಪ್ರಯೋಜನವಿಲ್ಲ. ಸತ್ತ ಮಗು ಮತ್ತೆ ಹುಟ್ಟಿ ಬರಲಾರ. ಈ ಮಗು ಬಾಲುಗೆ ನೀನೇ ನಿನ್ನ ಕೈಯಾರೆ ಕಿಚ್ಚು ಹಚ್ಚು.
ತಡ್ರಿ ಸಾಹೇಬ್ರ, ಈ ಮಗುವಿನ ಸಾವು ಈ ಮಗುವಿನ ಶವಕ್ಕ ಕಿಚ್ಚು ಹಚ್ಚೋದಕ್ಕಿಂತ ಮುಂಚೆ ನನ್ನ ಹತ್ರ ಒಂದು ವಿಚಿತ್ರವಾದ ಕಥೆನ ಐತಿ, ಇವತ್ತು ಅದನ್ನು ಬಿಚ್ಚಿ ಹೇಳಿಬಿಡ್ತೀನಿ ರೀ.
ಪರವಾಗಿಲ್ಲ ಸತ್ಯಪ್ಪ, ಏನದು ಸತ್ಯ ವಿಷಯ ಬಿಚ್ಚಿ ಹೇಳು.
ಹೇಳ್ತೀನಿ ರೀ ಸಾಹೇಬ್ರ, ಅದು ಮುಖ್ಯವಾಗಿ ನಿಮ್ಮ ಮುಂದೆ ಹೇಳಬೇಕಾಗೈತಿ ಆ ಕಥೆನ. ನೋಡ್ರಿ, ಈಗ ಸತ್ತಿರೋ ಈ ಕೂಸು ಶಾಂತೇಶಪ್ಪನಿಗೆ ಸಾಕು ಮಗ ಆಗಿದ್ರು ಈ ಕೂಸಿನ ಹಡೆದವಳು ಈ ಪದ್ಮಾದೇವಿನ ರೀ ಸಾಹೇಬ್ರ.
ಸತ್ಯಪ್ಪ, ಏನು ನೀನು ಹೇಳುತ್ತಿರುವುದು? ಇದು ಸತ್ಯವೋ ಸತ್ಯ ಪರೀಕ್ಷೆಯೋ?
ಸತ್ಯವಾದ ಮಾತ ಹೇಳ್ತೀನಿ ರೀ ಸಾಹೇಬ್ರ. ಈ ಪದ್ಮಾದೇವಿ 9 ತಿಂಗಳು ಹೊತ್ತು ಈ ಮಗುವಿಗೆ ಜನ್ಮ ನೀಡಿದ್ಲು. ಆದ್ರೆ ಆ ಪ್ರತಾಪಗ ಆ ಕೂಸು ವಿಷವಾಯಿತು. ಆದ್ರ ಕುತ್ತಿಗೆ ಹೆಚ್ಚಿಗೆ ಒಕ್ಕೊಟ್ಟು ಬಾ ಅಂದ್ರು ಆ ಶಾಂತೇಶಪ್ಪ. ಆ ಕೂಸನ್ನು ತೆಗೆದುಕೊಂಡು ಹೋಗಿ ನಮ್ಮೂರ ಬೀರಲಿಂಗೇಶ್ವರ ಬೆಟ್ಟದ ಪಕ್ಕ ಒಂದು ಮುಳ್ಳಿನ ಬೆಲೆಯಾಗ ಹಾಕಿ ಹೋಗಿದ್ದೆ. ಆ ಹೊತ್ನ್ಯಾಗ ಈ ಶಾಂತೇಶಪ್ಪ ಬ್ರ್ಯಾಂಡಿ ಕುಡ್ಕೊಂತ ಬಂದು ಈ ಕೂಸನ್ನು ತಗೊಂಡು ತಮ್ಮ ಮನೆ ತಂಗಿ ಕೊಡ್ಬೇಕಂತ ನಿಮ್ಮ ಮನೆಗೆ ಹೋದ. ಆದ್ರೆ ನೀವು ಅದಕ್ಕೆ ತಿರಸ್ಕರಿಸಿದ್ರಿ. ಆ ಮಗು ಪಡೆದಾತ ಶಾಂತೇಶಪ್ಪನಾದರೂ ಹಡ್ದವಳು ಈ ಪದ್ಮಾದೇವಿನ ನಿಜ ರೀ ಸಾಹೇಬ್ರ.
ಸತ್ಯಪ್ಪನವರೇ, ಅಂದು ನಾನು ಹಡ್ದ ನಂತರ ಮೂರ್ಛೋಗಿ ಬಿದ್ದಿದ್ದೆ. ಎಚ್ಚರಾದ ತಕ್ಷಣ ಕೇಳಿದ್ರೆ ನನ್ನ ಮಗು ಎಲ್ಲಿ ಅಂತ ಕೇಳಿದೆ. ಆದ್ರೆ ನೀವೇನ್ ಹೇಳಿದ್ರಿ? ಮಗು ಸತ್ತು ಹೋಗಿದೆ ಎಂದು ಸುಳ್ಳು ಹೇಳಿದ್ರ ನನಗೆ ನೀವು.
ಸಂದರ್ಭ ಹಾಗಿತ್ತು ತಾಯಿ, ನಿನಗೆ ಸುಳ್ಳು ಹೇಳದೆ ನಮಗೆ ಗತ್ಯಂತರನ ಇದ್ದಿದ್ದಿಲ್ಲ.
ಅಂದ್ರೆ ಆ ಮಗು ನನ್ನ ಹೊಟ್ಟೆಲ್ಲೇ ಹುಟ್ಟಿದ ನನ್ನ ಮಗುನೇ ಇದು. ಅಯ್ಯೋ ದೇವರೇ, ಅಂದು ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗುನನ್ನು ಇಂದು ನನ್ನ ಕೈಯಾರೆ ವಿಷ ಹಾಕಿ ಕೊಂದ ಪಾಪಿ ತಾಯಿ ನಾನು. ಸತ್ಯವಾಗೂ ನನ್ನ ಕೈಯಾರೆ ವಿಷ ಹಾಕಿ ಕೊಲ್ಲುತ್ತೇನಂತ ನನಗೆ ಗೊತ್ತಿರ್ಲಿಲ್ಲ. ಹೆತ್ತ ಮಗನಿಗೆ ವಿಷ ಹಾಕಿದ ಪಾಪಿ ತಾಯಿ ನಾನು.
ಪದ್ಮ,
ಮಗು ಕಂದ.
ಪದ್ಮ, ಎಲ್ಲ ವಿಚಿತ್ರವಾಗಿದೆ ಈ ಕಣ್ಣೀರಿನ ಕತೆ. ಈ ನಾಟಕದ ಕವಿ ಈ ನಾಟಕದ ಅಂತ್ಯವನ್ನು ಹೇಗೆ ರಚಿಸಿದ್ದಾನೋ ಮುಂದಿನ ಪುಟದಲ್ಲಿ ಕಾದು ನೋಡೋಣ. ಇರಲಿ, ಎಲ್ಲರೂ ಸೇರಿ ಮಗುವಿನ ಅಂತ್ಯ ಸಂಸ್ಕಾರ ಮಾಡೋಣ. ಬನ್ರಿ, ಎಲ್ಲರೂ ಸೇರಿ ಮಗುವಿನ ಅಂತ್ಯ ಸಂಸ್ಕಾರ ಮಾಡೋಣ.
ಮರಳಿ ಬಾರ ಊರಿಗೆ ನಿನ್ನ ಪ್ರಿಯದ.
ಅಯ್ಯೋ ವಿಧಿವೆ, ನನ್ನನ್ನು ಕಡು ಪಾಪಿಯನ್ನಾಗಿ ಮಾಡಿದೇನಪ್ಪ ನೀನು. ನೀನು ನನ್ನನ್ನು ನನ್ನ ಕರಳ ಕುಡಿಯನ್ನು ನನ್ನ ಕೈಯರಿ ವಿಷ ಹಾಕಿ ಕೊಲ್ಲುವಂತೆ ಮಾಡಿದೆ ದೇವರೇ. ನನ್ನ ಕಣ್ಣೆದುರಿಗೆ ನನ್ನ ಮಗುನ ಸತ್ತ ಹೋದ ಮೇಲೆ ನಾನೇ ಭೂಮಿ ಮೇಲೆ ಬದುಕಬಾರ್ದು. ಹೌದು, ಇದೇ ವಿಷಯವನ್ನು ನನ್ನ ಮಗುವಿಗೆ ಹಾಕಿದೆ ನಾನು. ಆದ್ರೆ ಇದೇ ವಿಷಯವನ್ನು ಸೇವಿಸಿ ನಾನು ಸತ್ತು ಹೋಗ್ಲೇಬೇಕು. ಕಂದ ಕಂದ.
ನಿಲ್ಲು ಪದ್ಮ, ನೀನು ಮಹಾಗರತಿ ಎಂದು ತಿಳಿದುಕೊಂಡು ನಿನಗೆ ಒಂದು ಕೆಲಸವನ್ನು ಒಪ್ಪಿಸಿದ್ದೆ. ಅದನ್ನು ನಿರ್ಲಕ್ಷ್ಯ ಮಾಡಿ ನನ್ನನ್ನು ತಲೆ ತಗ್ಗಿಸುವಂತ ಮಾಡಿದೆಯಲ್ಲ ಪದ್ಮ, ನೀನು ಬಹಳ ಮೋಸಗಾರ್ತಿ ಪದ್ಮ, ಮೋಸಗಾರ್ತಿ.
ಸ್ವಾಮಿ, ದಯವಿಟ್ಟು ನೀವು ನನ್ನನ್ನು ಕ್ಷಮಿಸಲೇಬೇಕು ಸ್ವಾಮಿ. ಪತಿಯ ವಚನವನ್ನು ಪಾಲಿಸುವ ಸಲುವಾಗಿ ನಾನು ಚಾಚು ತಪ್ಪದೆ ಆ ಕೆಲಸವನ್ನು ಮಾಡಿರ್ವಿ ಸ್ವಾಮಿ. ಆದ್ರೆ ಏನು ಮಾಡೋದು, ದೇವರ ದಯದಿಂದ ಆ ಇನ್ಸ್ಪೆಕ್ಟರ್ ತಪ್ಪಿಸ್ಕೊಂಡ. ಏನು ತಿಳಿಲಾರ್ದೆ ಹಸುಗುಸು ವಿಷವನ್ನ ತಿಂದು ಸತ್ತ ಹೋದ ಸ್ವಾಮಿ, ಸತ್ತು ಹೋದ ರೀ. ನಮ್ಮ ಮಗು ನನ್ನ ಕೈಯಾರ ರೀ, ನನ್ನ ಕೈಯಾರಲೇ ಪ್ರಾಣ ಬಿಡು ಅಂತ ಆಯ್ತ್ರಿ ಆ ವಿಷವನ್ನ ಸೇರಿ.
ಥೂ ಪಾಪಿ, ಸತ್ತ ಮಗು ನಮ್ಮದೆಂದು ಹೇಳಿಕೊಳ್ಳುವುದಕ್ಕೆ ಏನಿದೆ ಸಾಕ್ಷಿ? ಅವ ಸತ್ಯಪೊಬ್ಬ ಶತಮೂರ್ಖ, ಅವನ ಮಾತು ಕೇಳಿಕೊಂಡು ನಮ್ಮನ್ನು ಎಲ್ಲ ನಿರ್ಲಕ್ಷ್ಯ ಮಾಡಿದಿ ಪದ್ಮ. ನನ್ನ ಆಜ್ಞೆಯನ್ನು ತಪ್ಪಿ ನಡೆದಿದ್ದಕ್ಕೆ ನಿಂಗೆ ಶಿಕ್ಷೆ ಆಗಲೇಬೇಕು. ಹಾ, ಬಿಚ್ಚಿಕೊಡುವ ತಾಳಿಯನ್ನು ಈ ಮನೆಯಿಂದ ಹೊರಟು ಹೋಗು.
ಸ್ವಾಮಿ ಬೇಡ ಸ್ವಾಮಿ, ದಯವಿಟ್ಟು ನನ್ನ ಮಾಂಗಲ್ಯಕ್ಕೆ ಕೈ ಹಾಕಬೇಡಿ ಸ್ವಾಮಿ. ನೀವು ನನಗೆ ಯಾವ ಶಿಕ್ಷೆ ಕೊಟ್ಟರು ನಾನು ಅನುಭವಿಸ್ತೀನಿ ಸ್ವಾಮಿ. ತಾಳಿ ಮಾತ್ರ ಕೇಳಬೇಡಿ ಸ್ವಾಮಿ, ನಿನ್ನ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ. ಯಾಕಂದ್ರೆ ಈ ಸಮಾಜದಲ್ಲಿ ನನ್ನ ಮುತ್ತೈದೆ ಸಾವನ್ನಪ್ಪಬೇಕಂತ ಆಸೆ ಪಟ್ಟಿರುವೆ ಸ್ವಾಮಿ. ಹಿಂದಿಂದ ಈ ಮಾಂಗಲ್ಯ ನನ್ನ ಕೊಳ್ಳಲಿರ್ಬೇಕು ಸ್ವಾಮಿ. ದಯವಿಟ್ಟು.
ಹೋ ಪಾಪಿ, ಸಡೆ ಆಚೆ. ನೀತಿಗೆಟ್ಟ ಹೆಣ್ಣೆ, ತಂದೆಯ ಆಜ್ಞೆಯನ್ನು ಗಂಡನ ಆಜ್ಞೆಯನ್ನು ಪಾಲಿಸದ ನಿಮ್ಮಂತ ಬಂಡ ಹೆಣ್ಣು ನನ್ನ ಸತಿಯಾಗಿ ಬಂದಿದ್ದೇ ದೊಡ್ಡ ತಪ್ಪು. ಪದ್ಮ, ಇನ್ನು ಮುಂದೆ ಈ ಮನೆಯಲ್ಲಿ ನಿನಗೆ ಸ್ಥಾನವಿಲ್ಲ. ಹೊರಟು ಹೋಗು ಲಜ್ಜೆಗೆಟ್ಟ ಹೆಣ್ಣೆ. ಹ್ಞೂ ಹೋಗು.
ನಿಲ್ಲು ಮಿಸ್ಟರ್ ಪ್ರತಾಪ್, ತಪ್ಪು ಮಾಡಿದವರಿಗೆ ಶಿಕ್ಷೆ ಕೊಡಬೇಕಾಗಿದ್ದು ನೀನಲ್ಲ, ಕಾನೂನಿದೇನೋ ನಿನಗೆ ಗೊತ್ತಿದೆ ತಾನೆ? ನೀನು ಇಷ್ಟೊತ್ತು ಮಾತನಾಡಿರೋದೆಲ್ಲ ಮರೆಯಲ್ಲಿ ನಿಂತು ಎಲ್ಲ ರೆಕಾರ್ಡಿಂಗ್ ಮಾಡಿಕೊಂಡ್ರು. ನಡೇ ಪೊಲೀಸ್ ಸ್ಟೇಷನ್ಗೆ.
ಇನ್ಸ್ಪೆಕ್ಟರ್, ನಾನೇನು ಯಾವ ತಪ್ಪು ಮಾಡಿದ್ದೇನೆಂದು ಪೊಲೀಸ್ ಸ್ಟೇಷನ್ಗೆ ಬರಬೇಕು.
ನಿಮಗೆ ಹುಚ್ಚು ಹಿಡಿದಿಲ್ಲ ತಾನೇ?
ಏ ಪ್ರತಾಪ್, ಹುಚ್ಚು ಹಿಡಿದಿದೆ ನನಗಲ್ಲ, ನಿನ್ನ ಮಂಕು ಬುದ್ಧಿಗೆ ಹುಚ್ಚು ಹಿಡಿದಿದೆ. ಕೋಟಾನೋಟಿನ ಕಳ್ಳ ವ್ಯವಹಾರದಲ್ಲಿ ಪ್ರವೀಣನಾದ ನಿನಗೆ ನಿನ್ನ ಕೈಗಳಿಗೆ ಬೇಡಿ ತೊಡಸದೆ ಬಿಡುವುದಿಲ್ಲ. ನೋಡು ಪ್ರತಾಪ್, ನನ್ನ ಮುಂದೆ ನಿನ್ನ ಕಣ್ಣು ಮುಚ್ಚಲಾಟ ನಡೆಯುವುದಿಲ್ಲ. ನಿನ್ನ ಕಪಟ ಕೈಗಳಿಗೆ ಬೇಡಿ ತೋರಿಸುವುದೇ ನನ್ನ ಗುರಿ.
ಅದು ಮಾತ್ರ ನಿನ್ನ ಜನ್ಮದಲ್ಲೇ ಸಾಧ್ಯವಿಲ್ಲ. ನಾನು ತಪ್ಪು ಮಾಡಿದ್ದಕ್ಕೆ ನಿನ್ನ ಹತ್ರ ಸಾಕ್ಷಿ ಆಧಾರಗಳು ಏನಿವೆ?
ಮಿಸ್ಟರ್ ಪ್ರತಾಪ್, ಸಾಕ್ಷಿ ಹೇ ಸಾಕ್ಷಿ ಇಲ್ಲದೆ ನಿನ್ನನ್ನು ಬಂಧಿಸಲು ನಾನೇನು ಬುದ್ಧಿ ಶೂನ್ಯನಲ್ಲ. ಸರಿಯಾದ ಸಾಕ್ಷಿಯನ್ನೇ ತೋರಿಸುತ್ತೇನೆ ತಾಳು. ಪೊಲೀಸ್, ಸತ್ಯಪ್ಪನನ್ನು ಕರೆದುಕೊಂಡು ಬನ್ನಿ.
ಸತ್ಯಪ್ಪ, ಏನಿದು? ನೀನು ಪೊಲೀಸರ ಪಾರ್ಟಿ?
ಹ್ಞೂ ರೀ ಶಿವ, ಮೊನ್ನೆ ನಾನು ಇಲೆಕ್ಷನ್ಗೆ ನಿಂತು ಯಾವಾಗ ಸೋತ್ನೋ ಆವಾಗ ನಾನು ನಿಮ್ಮ ಪಾರ್ಟಿಗೆ ರಾಜೀನಾಮೆ ಕೊಟ್ಟು ಈ ಪೊಲೀಸರ ಪಾರ್ಟಿ ಸೇರ್ಕೊಂಬಿಟ್ಟಿನಿ, ನಿಮ್ಮನ್ನು ಒದಿಸ್ಬೇಕಂತ ಹೇಳಿ. ಈಗ ನಮಗೇನು ಹೆದರಿಕಿಲ್ಲ.
ಸತ್ಯಪ್ಪ, ಈ ಪ್ರತಾಪನ ಇತಿಹಾಸವನ್ನು ಕ್ಯಾಸೆಟ್ ಹಾಕಿ ಶುರು ಮಾಡು.
ಶುರು ಮಾಡೇ ಬಿಡ್ತೀನಿ ಕೇಳ್ರಿ ಸಾಹೇಬ್ರ. ಈ ಪ್ರತಾಪ್ ಸಾಮಾನ್ಯ ಮನುಷ್ಯ ಅಲ್ರಿ, ಮಹಾ ಪಾಪಿಷ್ಟದನ. ಶಾಂತೇಶಪ್ಪನಿಗೆ ಖೋಟಾ ನೋಟಿನ ಕಳ್ಳ ವ್ಯವಹಾರದ ಅಪರಾಧ ಬರಬೇಕಾದ್ರ ಈ ಪ್ರತಾಪ್ನ ಕಾರಣ. ಮತ್ತು ಆ ಪದ್ಮಾದೇವಿ ಹುಟ್ಟುಹಬ್ಬದ ದಿವಸ ಬೇಕಂತ ನಿಮ್ಮನ್ನು ತಮ್ಮ ಮನೆಗೆ ಗೆಸ್ಟ್ ಅಂತ ಕರೆಸಿ ನಿಮ್ಮನ್ನು ಸಾಯಿಸ್ಬೇಕಂತ ಪ್ಲಾನ್ ಮಾಡಿದ್ದು ಈದ ದೊಡ್ಡ ಮನುಷ್ಯನ ರೀ. ಆದ್ರೆ ಅದು ತಪ್ಪಿ ಆ ಖುಷಿಗೆ ಬಿತ್ತು ಆ ಶಿಕ್ಷೆ. ಒಟ್ಟಿ ಕತಿ ಹೇಳಕ್ಕೆ ಒಂದು ದಿನ ಸಾಲುದಿಲ್ಲ ನೋಡ್ರಿ ಸಾಹೇಬ್ರ, ಭಾಳ ಭಾಳ ಅದಾವ್ರಿ ಈತನ ಪವಾಡ.
ಪ್ರತಾಪ, ಸಾಕ್ಷಿ ಕೇಳಿದೆಯಲ್ಲ, ಸಾಕು ಅಥವಾ ಇನ್ನೂ ಬೇಕು? ಸತ್ಯಪ್ಪನಿಂದ ನೀನೇ ಕಳ್ಳ ನೋಟಿನ ವ್ಯಾಪಾರಿ ಎಂದು ಗೊತ್ತಾಗಿ ನಿನ್ನೆಯೇ ಶಾಂತೇಶನನ್ನು ಬಿಡುಗಡೆ ಮಾಡಿಸಿದ್ದಾಯಿತು. ಇಂದು ಏನಿದ್ರು ಬಂಧಿಸಬೇಕಾಗಿದ್ದು ನಿನ್ನನ್ನು. ಬದ್ಮಾಸ್, you are under arrest.
Yes sir. ಎಷ್ಟು ಹಾರಾಡಿದೆಪ್ಪ ಪ್ರತಾಪ, ಕಡೆಗೂ ಕೈಗೆ ಬೇಡಿ ಬಿತ್ತ.
ಸತ್ಯಪ್ಪ, ಕೊನೆಗೂ ನೀನು ನನಗೆ ಮೋಸ ಮಾಡಿದೆಯಲ್ಲ ಸತ್ಯಪ್ಪ. ನಾನು ಜೈಲಿನಿಂದ ಹೊರಗಡೆ ಬಂದ ಮೇಲೆ ಗೊತ್ತಾಗುತ್ತೆ ನಿನಗೆ.
Miss ಪದ್ಮಾದೇವಿಯವರೇ, ನೀವು ಕೂಡ ಮಗುವಿಗೆ ವಿಷ ಹಾಕಿ ಸಾಯಿಸಿದ್ದಕ್ಕಾಗಿ ಸೂಕ್ತ ತನಿಖೆಯನ್ನು ಮಾಡಿ ನಿಮ್ಮನ್ನು ಅಪರಾಧಿ ಎಂದು ಪರಿಗಣಿಸಿ ನಿಮ್ಮನ್ನನ್ನು ಬಂಧಿಸಬೇಕಾಗುತ್ತದೆ. Police arrest her.
ನಿಲ್ಲಿ ಇನ್ಸ್ಪೆಕ್ಟರ್, ಈ ಪದ್ಮಳ ಕೈಗೆ ಬೇಡಿಗಳನ್ನು ಹಾಕಬೇಡಿ. ಇವಳೇನು ಮಹಾಪಾಪ ಮಾಡಿಲ್ಲ. ಇವಳು ಪಾಪ ಮಾಡಿದ್ರು ಕೂಡ ಅದಕ್ಕೆಲ್ಲ ಕಾರಣ ಈ ಪ್ರತಾಪ್. ನೋಡಿ, ಈ ಪದ್ಮಳ ಕೈಗೆ ಹಾಕಿರುವ ಬೇಡಿಯನ್ನು ಬಿಚ್ಚಿ ನನ್ನ ಕೈಗೆ ಬೇಡಿ ಹಾಕಿ ಪುಣ್ಯ ಕಟ್ಕೊಳ್ಳಿ ಇನ್ಸ್ಪೆಕ್ಟರ್, ಪುಣ್ಯ ಕಟ್ಕೊಳ್ಳಿ.
ಶಾಂತೇಶ್, ನನ್ನ ಸಲುವೇಕೆ ನೀವೇಕೆ ಇಷ್ಟೊಂದು ಕೊರಗ್ತಾ ಇದ್ದೀರಿ? ಶಾಂತೇಶ್, ನೀವೇಕೆ ಕೊರಗ್ತಾ ಇದ್ದೀರಾ? ಯಾಕೆಂದ್ರೆ ಮಗನಿಗೆ ವಿಷ ಹಾಕಿದ ಪಾಪಿ ನಾನು. ನನ್ನನ್ನು ಅರೆಸ್ಟ್ ಮಾಡ್ಲಿ ಅವರು. ಅರೆಸ್ಟ್ ಮಾಡಿ ನನಗೆ ಶಿಕ್ಷೆ ಕೊಡಿಸುವವರೆಗೂ, ನಾನು ಅಲ್ಲಿಗೆ ಹೋಗುವವರೆಗೂ ಬದುಕೋದಿಲ್ಲ ಅಂತ ನನ್ನ ಆತ್ಮ ಹೇಳ್ತಾ ಇದೆ. ಯಾಕಂದ್ರೆ ನಾನು ಕುಡಿದ ವಿಷದ ಬಾಟ್ಲಿ ಕೂಡ ಅಲ್ಲೇ ಇದೆ. ಆ ವಿಷವನ್ನು ನಾನು ಈಗಾಗಲೇ ಸೇವಿಸಿರುವೆ ಶಾಂತೇಶ.
ಪದ್ಮ,
ಪದ್ಮ, ಎಂತ ಅನಾಹುತವನ್ನು ಮಾಡಿಕೊಂಡು ಬಿಟ್ಟಿ ಪದ್ಮ ನೀನು. ನಿಜವಾಗಿ ನೀನು ಮುತ್ತೈದೆ ಪದ್ಮ, ಮುತ್ತೈದೆ. ಯಾಕೆ ಇಂಥ ಕೆಲಸ ಮಾಡಲು ಹೋದೆ ಪದ್ಮ ನೀನು? ಯಾಕೆ ಅಂತ ಕೆಲಸ ಮಾಡಲು ಹೋದೆ?
ಅದನ್ನು ಮಾತ್ರ ನನ್ನನ್ನು ಕೇಳಬೇಡ ಶಾಂತೇಶ, ನನ್ನನ್ನು ಕೇಳಬೇಡ. ಯಾಕೆಂದ್ರೆ ನಾನು ಮುತ್ತೈದೆಯಾಗಿ ಸಾಗಬೇಕಂತ ನನ್ನ ಬಹುದಿನದ ಆಸೆ ಇತ್ತು. ಯಾ ದೇವರು ಆ ಸಾವನ್ನು, ಮುತ್ತೈದೆ ಸಾವನ್ನು ನನಗೆ ಕಲ್ಪಿಸಿಕೊಟ್ಟಿದ್ದಾನೆ ಶಾಂತೇಶ್, ನನಗೆ ಕಲ್ಪಿಸಿಕೊಟ್ಟಿದ್ದಾನೆ. ಸ್ವಾಮಿ, ನಾನೇನು ಬದುಕಲಾರೆ ಸ್ವಾಮಿ, ನನಗೆ ಸಂಕಟ ಆಗ್ತಾ ಇದೆ. ಅಯ್ಯೋ ಅಮ್ಮ, ಶಾಂತೇಶ, ದಯವಿಟ್ಟು ನನ್ನ ತಪ್ಪನ್ನು ಕ್ಷಮಿಸಬೇಕು ಶಾಂತೇಶ್, ದಯವಿಟ್ಟು. ಅಯ್ಯೋ ಅಮ್ಮ, ಸ್ವಾಮಿ.
ಪದ್ಮ, ಕೊನೆಗೂ ನೀನು ಮುತ್ತೈದೆಯಾಗಿ ಮುತ್ತೈದೆ ಸಾವನ್ನಪ್ಪಿಕೊಂಡು ಈ ಮಣ್ಣಿನ ಋಣವನ್ನು ತೀರಿಸಿಕೊಂಡು ಹೊರಟು ಹೋಗಿ ಬಿಟ್ಟಿಯ ಪದ್ಮ, ಹೊರಟು ಹೋಗಿ ಬಿಟ್ಟೆಯ. ನೀನು ನಿಜವಾಗಲು ಗರತಿ ಹೆಣ್ಣು ಪದ್ಮ, ಗರತಿ ಹೆಣ್ಣು.
ಪದ್ಮ, ನಾನು ಮಹಾಪಾಪಿ ಪದ್ಮ, ನಾ ಮಹಾಪಾಪಿ. ಇಂಥ ಗುಣವಂತ ಹೆಣ್ಣಿಗೆ ನಾನು ಗಂಡನಾದೇನಲ್ಲ, ನಂದೇ ತಪ್ಪು ಪದ್ಮ. ನಿನ್ನಂಥ ಗರತಿಗೆ ಗರ್ವ ಗಂಡನಾದೆ ಪದ್ಮ, ಗರ್ವದ ಗಂಡನಾಗಿ. ಇನ್ಸ್ಪೆಕ್ಟರ್, ನನ್ನ ಹೆಂಡತಿಯನ್ನು ಶವ ಸಂಸ್ಕಾರಕ್ಕೆ ಮಾಡಲಿಕ್ಕೆ ಪರ್ಮಿಷನ್ ಆದರೂ ಕೊಡಿ. ಅವಳ ಶವ ಸಂಸ್ಕಾರವನ್ನು ಮಾಡಿ ನನ್ನ ತಪ್ಪನ್ನು ನಾನು ತಿದ್ದಿಕೊಳ್ಳುತ್ತೇನೆ ಮತ್ತು ಪದ್ಮಳ ಆತ್ಮಕ್ಕೆ ಶಾಂತಿ ಸಿಗಲೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
ಹಾ ಪ್ರತಾಪ್, ಹಾಗೆ ಆಗಲಿ. ಇನ್ನು ಮುಂದಾದರೂ ಸಮಾಜದಲ್ಲಿ ಒಳ್ಳೆಯ ಮನುಷ್ಯನಾಗಿ ಬಾಳುವುದಕ್ಕೆ ಪ್ರಯತ್ನ ಮಾಡು. ಹಾ ಶಾಂತೇಶ, ನಾ ಎಲ್ಲರಂತೆ ನಾನು ಕೂಡ ನಿನ್ನನ್ನು ತಪ್ಪಾಗಿ ಭಾವಿಸಿಬಿಟ್ಟೆ. ಅಂದು ನಾನು ನಿನ್ನನ್ನು ಮನೆಯಿಂದ ಹೊರಹಾಕಿ ತಪ್ಪು ಮಾಡಿಬಿಟ್ಟೆ. ಎಲ್ಲರಂತೆ ನನ್ನನ್ನು ಕ್ಷಮಿಸು ಶಾಂತೇಶ, ನನ್ನನ್ನು ಕ್ಷಮಿಸು.
ಶಾಂತೇಶಪ್ಪ, ಅಂತೂ ನೀವು ಈ ಪದ್ಮಾದೇವಿಯ ಶವ ಸಂಸ್ಕಾರಕ್ಕೆ ಸಹಾಯಕನಾಗಿ ನಿನ್ನ ಋಣವನ್ನು ನೀನು ತೀರಿಸಿಕೊಂಡು ಬಿಟ್ಟೆ ಅಪ್ಪ. ನಿಜವಾಗಿಯೂ ನೀನು ಅದೃಷ್ಟವಂತ. ಇದ್ರ ಇರಬೇಕು ನಿಮ್ಮಂಥ ಬುದ್ಧಿವಂತರು.
ಹೌದಪ್ಪ ಶಾಂತೇಶಪ್ಪ, ನೀನು ಒಳ್ಳೆ ಮನುಷ್ಯಪ್ಪ. ಕಡೆಗೂ ಒಳ್ಳೆ ಮನುಷ್ಯಪ್ಪ. ನೀ ಬೇರೆಯವರಾಗಿದ್ರೆ ಇಟ್ಟೊತ್ತಿಗೆ ರಾಮಾಯಣ ಮಹಾಭಾರತ ನಡೆದು ಬರ್ತಿತ್ತು. ನೀನು ನಿಜವಾಗಿಯೂ ಧರ್ಮರಾಜಪ್ಪ, ನೀನು ಧರ್ಮರಾಜ.
ಹೌದು ಶಾಂತೇಶ್, ನಿಜವಾಗೂ ನೀನು ಮಾನವತಾವಾದಿ. ಯಾಕಂದರೆ ನಿನಗೆ ಕೊಡಬಾರದ ಕಷ್ಟವನ್ನು ನಾನು ಕೊಟ್ಟೆ. ನನ್ನನ್ನು ತಪ್ಪನ್ನು ಕ್ಷಮಿಸಿಬಿಡು ಶಾಂತೇಶ್, ಕ್ಷಮಿಸಿಬಿಡು. ಸ್ವಂತ ನನ್ನ ಮಗನಿಗೆ ವಿಷ ಹಾಕಿ ಕೊಲ್ಲಿಸಿದೆ. ತಂದೆಯಾಗಿ ಬೆಳೆಸಿದಾಗಲೇ ಆರದೆ ವಿಷ ಹಾಕಿ ಕೊಂದು ಬಿಟ್ಟೆ ಶಾಂತೇಶ್, ವಿಷ ಹಾಕಿ ಕೊಂದು ಬಿಟ್ಟೆ. ನಾನು ಮಹಾಪಾಪಿ ಶಾಂತೇಶ್, ನನ್ನನ್ನು ಕ್ಷಮಿಸಿಬಿಡು.
ಶಾಂತೇಶ, ನಾನು ಕೂಡ ನಿನ್ನನ್ನು ತಪ್ಪಾಗಿ ತಿಳಿದುಕೊಂಡು ನಿನ್ನ ಮನೆಯಿಂದ ಹೊರಹಾಕಿಬಿಟ್ಟೆ. ನನ್ನನ್ನು ಕೂಡ ಸರ್ವತಾ ಕ್ಷಮಿಸು ಶಾಂತೇಶ, ಕ್ಷಮಿಸು.
ಹೌದಪ್ಪ ಶಾಂತೇಶಪ್ಪ.
ಇನ್ನೆಲ್ಲಿದೆ ಸತ್ಯಪ್ಪ ಈ ಶಾಂತೇಶನ ಜೀವನದಲ್ಲಿ ಶಾಂತಿ? ಎಲ್ಲದುದ್ದಕ್ಕೂ ನನ್ನ ಜೀವನದುದ್ದಕ್ಕೂ ನನ್ನನ್ನು ಚುಚ್ಚಿ ಚುಚ್ಚಿ ಕೊರಗಿ ಕಣ್ಮರೆಯಾದಳು ಈ ಪದ್ಮ. ಆದರೆ ಇವಳಿಗೆ ತಾಳಿ ಕಟ್ಟಿದ ಗಂಡ ಜೈಲಿಗೋಗಲು ಸಿದ್ಧವಾದರೆ ಇವಳು ಉರಿಯುವ ಚಿತೆಯಲ್ಲಿ ಹೆಣವಾಗಿ ಬಿಟ್ಟಳು. ಪದ್ಮ, ನೀನು ನಿಜವಾಗಲೇ ಗರತಿ ಪದ್ಮ, ಗರತಿ. ಆದರೆ ಈ ನಿನ್ನ ಗಂಡ ಗರ್ವದವನು. ಈ ಗರ್ವದ ಗಂಡನಿಗೆ ಬಾಳು ನೀಡಿದ ನೀನು ನಿಜವಾದಿ ಗರತಿ ಎಂದು ಈ ಸಮಾಜಕ್ಕೆ ಅರ್ಥವಾಗಲಿ. ಗರತಿ ಹೆಣ್ಣಿಗೆ ಗರ್ವದ ಗಂಡ ಎಂದು, ಗರತಿ ಹೆಣ್ಣಿಗೆ ಗರ್ವದ ಗಂಡ ಎಂದು. ಬನ್ನಿ ಎಲ್ಲರೂ ಸೇರಿ ಪದ್ಮಾಳ ಅಂತ್ಯ ಸಂಸ್ಕಾರ ಮಾಡೋಣ.
ನಮ್ಮೆಲ್ಲರನ್ನು ಒಂದುಗೂಡಿಸಿದ ಆ ಬೀರೇಶ್ವರನಿಗೆ ಪ್ರಾರ್ಥಿಸೋಣ. ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜೈ ಸುಂದರ ನದಿಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ. ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಕರ್ನಾಟಕ ಮಾತಾ ಕಿ. ವಂದೇ ವಂದೇ. ಶ್ರೀ ಬೀರೇಶ್ವರ ನಾಟಕ ಸಂಘಕ್ಕೆ, ಶ್ರೀ ಬೀರೇಶ್ವರ ನಾಟಕ ಸಂಘಕ್ಕೆ. ಏನೇ ಬರಲಿ, ಏನೇ ಬರಲಿ. ಶುಭಂ ಶುಭಂ. ಸುಪ್ರಭಾತ ಪಂಚಾಕ್ಷರಿ, ಎದ್ದು ಬಾ ಬೆಳಗಾಗಿತು.